ಹಾಯ್, ಹಲೋ, ನಮಸ್ಕಾರ. Welcome back Seema Rekha Chavan YouTube channel. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಶಿಕ್ಷಕರ ದಿನಾಚರಣೆಯ ಸ್ವಾಗತ ಭಾಷಣವನ್ನು ಮಾಡುವುದು ಯಾವ ರೀತಿಯಾಗಿ ಅಂತೇಳಿ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಎಲ್ಲ ಶಿಕ್ಷಕರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಜನ್ಮ ಕೊಟ್ಟ ತಾಯಿಯನ್ನು ಮರೆಯಬೇಡ, ಬಾಳು ಕೊಟ್ಟ ತಂದೆಯನ್ನು ಮರಿಬೇಡ, ಅನ್ನ ಕೊಟ್ಟ ರೈತನನ್ನು ಮರಿಬೇಡ. ಹಾಗೆಯೇ ನಮ್ಮನ್ನು ಸದಾ ಸುಜ್ಞಾನದೆಡೆಗೆ ಕರೆದುಕೊಂಡೊಯ್ಯುವ ಶಿಕ್ಷಕರನ್ನು ಎಂದೂ ಮರೆಯಬೇಡ. ಈ ಒಂದು ನುಡಿಮುತ್ತುಗಳನ್ನು ಹೇಳುತ್ತಾ ಈಗ ಶಿಕ್ಷಕ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಎಲ್ಲ ಶಿಕ್ಷಕರನ್ನು ವೇದಿಕೆಗೆ ಆಹ್ವಾನಿಸುವಂತಹ ಸಮಯ. ಮೊದಲನೆಯದಾಗಿ ಅರ್ಜುನನಿಗೆ ಶ್ರೀಕೃಷ್ಣನಂತೆ, ರಾಮನಿಗೆ ವಸಿಷ್ಠರಂತೆ, ವಿವೇಕಾನಂದರಿಗೆ ರಾಮಕೃಷ್ಣನಂತೆ ಎಲ್ಲ ಶಿಕ್ಷಕರಿಗೂ ಸದಾ ಬೆನ್ನೆಲುಬಾಗಿರುವಂತಹ ನಮ್ಮ ಶಾಲೆಯ ಮುಖ್ಯ ಗುರುಗಳಾದ ಶ್ರೀಯುತ ಗದ್ದೆಪ್ಪ ಸರ್ ಅವರಿಗೆ ಈ ವೇದಿಕೆಗೆ ಸ್ವಾಗತ ಹಾಗೂ ಸುಸ್ವಾಗತವನ್ನು ಕೋರುತ್ತೇನೆ. ಎರಡನೇದಾಗಿ ಸ್ನೇಹ ಸ್ವಭಾವ, ತಾಳ್ಮೆ, ಉತ್ತಮ ನಾಯಕತ್ವ, ಉತ್ತಮ ಮಾರ್ಗದರ್ಶನ ಮತ್ತು ಸದಾ ಲವಲವಿಕೆಯಿಂದ ಇರುವಂತಹ ರೇಖಾ ಮಿಸ್ರವರನ್ನು ಈ ವೇದಿಕೆಗೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಮೂರನೇದಾಗಿ ಅರ್ಥಪೂರ್ಣವಾಗಿ ಎಲ್ಲ ಮಕ್ಕಳಿಗೂ ಅರ್ಥವಾಗುವ ರೀತಿಯಲ್ಲಿ ವಿಷಯವನ್ನು ತಿಳಿಸುವ ಉತ್ತಮ ವಾಗ್ಮಯಿಯಾಗಿರುವಂತಹ ಶ್ವೇತಾ ಮಿಸ್ರವರಿಗೆ ಈ ವೇದಿಕೆಗೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಾಲ್ಕನೆಯದಾಗಿ ಸಂಗೀತಕ್ಕೆ ಸ ರಿ ಗ ಮ ಪ ಹೇಗೋ ಹಾಗೆ ಕನ್ನಡ ಕಲಿಯಲು ಅ ಆ ಇ ಈ ಎಂದು ಕನ್ನಡವನ್ನು ಅರ್ಥಪೂರ್ಣವಾಗಿ ಕಲಿಸಿಕೊಟ್ಟ ಭಾಗ್ಯ ಮಿಸ್ರವರಿಗೆ ಈ ವೇದಿಕೆಗೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಐದನೆಯದಾಗಿ ಕಳೆದಿದ್ದಕ್ಕೆ ಕೊರಗಬೇಡ, ಗಳಿಸುವಾಗ ಮರೆಯಬೇಡ ಎಂದು ಹಿತವಚನ ಹೇಳಿದ ಪದ್ಮಾ ಮಿಸ್ರವರಿಗೆ ಈ ವೇದಿಕೆಗೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಆರನೆಯದಾಗಿ ಮೇಲೇರಿದ್ದು ಕೆಳಗೆ ಇಳಿಯಲೇಬೇಕು, ಇದು ಗುರುತ್ವಾಕರ್ಷಣೆ ಮಾತ್ರವಲ್ಲ ಜೀವನದ ನಿಯಮ ಎಂದು ಹೇಳಿಕೊಟ್ಟ ಸುಚಿತ್ರಾ ಮಿಸ್ರವರಿಗೆ ಈ ವೇದಿಕೆಯ ಪರವಾಗಿ ಸ್ವಾಗತ ಮತ್ತು ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಏಳನೇದಾಗಿ ತಾಯಿ ಮಕ್ಕಳಿಗೆ ಲಾಲಿ ಹಾಡುವಂತೆ ವಿದ್ಯಾರ್ಥಿಗಳಿಗೆ ಸಂಗೀತದ ಮೂಲಕ ಮತ್ತು ನೃತ್ಯದ ಮೂಲಕ ಪಾಠ ಮಾಡುವ ಕಮಲಾ ಮಿಸ್ರವರಿಗೆ ಈ ವೇದಿಕೆಗೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಎಂಟನೆಯದಾಗಿ ಬಹುಮುಖ ಪ್ರತಿಭೆಯಾದ ಮತ್ತು ಎಲ್ ಕೆ ಜಿ ಮಕ್ಕಳನ್ನು ತಮ್ಮ ಮಕ್ಕಳಂತೆ ಲಾಲನೆ ಪಾಲನೆ ಮಾಡುತ್ತಾ ವಿದ್ಯೆ ಮತ್ತು ಮೌಲ್ಯಗಳನ್ನು ಮಕ್ಕಳಿಗೆ ತಿಳಿಸುತ್ತಾ ಮಕ್ಕಳ ಜೀವನಕ್ಕೆ ಅಡಿಪಾಯ ಹಾಕುತ್ತಿರುವ ಶ್ರೀಮತಿ ಪಲ್ಲವಿ ಮಿಸ್ರವರಿಗೆ ಈ ವೇದಿಕೆಗೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಕೋರುತ್ತೇನೆ.
ವಿದ್ಯೆ ಎಂಬುದು ಹೂವು, ಗುರುಗಳೇ ಅದರ ಸುಗಂಧ, ವಿದ್ಯಾರ್ಥಿಗಳೇ ದುಂಬಿಗಳು, ಆ ದುಂಬಿಗಳು ನಾವಾಗೋಣ ಎಂದು ಹೇಳುತ್ತಾ ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಶಿಕ್ಷಕರನ್ನು ಸ್ವಾಗತಿಸಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸುತ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸುತ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ.